ನಾನು ನಂದೀಶ. ಹ್ಮ್ ಹೋಗ್ತಾ ಹೋಗ್ಬಿದ್ದ ನಂದೀಶ. ಎರಡಪ್ಪನ ಗಂಡೆ ಒಂದಪ್ಪನ ಗಂಡೆ ಎಲ್ಲ ಮಾರೋ ನಾನೇಯ.
ಯಾಗಂಡಿನ
ದುಡ್ಡು ಕೊಡುದು ತಗೊಂಡು ಹೋಗುದು.
ಹೌದುಲಿಯಾ?
ಹಾ, ನೀ ಯಾವ ಗಂಡಿ ಕೇಳ್ತಿಲ್ಲ ಪರ್ದಿಂದ ಬಾ, ನಿಂಗೆ ಬೇರೆ ಗಂಡಿ ಕೊಡ್ತೆ. ಹೆಂಗ್ ತಿಂತೀಯೋ ನಿಂಗ್ ಬಿಟ್ಟದು ಇರ್ಲೇ. ಹಾ, ನೀವು ಅಯ್ಯ ಹೇಳ್ಕೊ ಅಯ್ಯಾಕ ಹೋಗುರಿ, ನೀವು ಹಗಲ ಮೇಲೆ ಹೋಗುರಿ ಬೇಗ ಏಳು ಕಡೆ ಕೊಡು ಸಾಯಿರೋ. ಈ ನಂದೀಶ ಸಾಧನೆ ಅಲ್ಲ. ಈ ನೋಡಿ ಹೆಂಗಸ್ರು ಬಾಯಲ್ಲಿ ಇಷ್ಟು ಚಂದ ಪೋರ ಮುಲಂಗಿ ಗಂಡಿ ಮರಕ್ ಬಂದಿನಲ್ಲ ಅಂತ ಹೇಳೋರು. ಶಾಲೆಗೂ ಹೋಗ್ತೇನ್ರು ಆಗ ಅಂತ ಹೇಳಿ ಶಾಲೆಗೂ ಹೋದವನೆಯ. ಶಾಲೆಗೆ ಹೋದ್ರೆ ಮಾಸ್ತರ್ ಬಾಯರು ನಮ್ಗೆ ಬರೀ ಅಪ್ಪು ಕರ್ಕ ಬಾ ಬಾಯರು, ಅಪ್ಪು ಕರ್ಕ ಬಾ, ಅಪ್ಪು ಕರ್ಕ ಬಾ ಅನ್ನೋದು. ಎರಡ್ ದಿನ ಅಂತ ಕೇಳ್ಕೊಳ್ಳೋದು ನನಗೆ. ಬಾಯರಿಗೆ ಹೇಳಿಬಿಟ್ಟೆ, ಬರೀ ಅಪ್ಪು ಬಿಡ್ತಾರಲ್ಲ, ನಿಮ್ದೇನು ಲಪಡಿ ಆಗುದಲ್ಲ ಹಿಂಗೆ ಹೇಳ್ತೀಯ, ನಮ್ ಶಾಲೆಗೆ ಬೇಡ ಅಂತ ಗೊತ್ತಾಗ್ಬಿಡ್ತಂಗೆ. ನಮ್ಮಪ್ಪಗಳಿಗೆ ಹಿಂಗ ಹಿಂಗ ಆಗ್ತಿದ್ವು ಅಪ್ಪ, ನಿನ್ನ ಹೆಸರು ಹಾಳಾಗ್ತಿಂದ ಅವನಪ್ಪನ ನಮ್ಮಪ್ಪನ ಮನೆ ಹಾಕಸ್ದೆ. ನಮ್ಮಪ್ಪಗಳ ಮರದಿ ಕಿತ್ತಿಗೆ ಗಂಡಸರು ಇರು ಮಾಸ್ತರ್ ಇರು ಶಾಲೆಗೆ ತಗೊಂಡೋಗಿ ಸೇರ್ಸ್ತ. ಒಟ್ಟು ಗಂಡಸರು ಮಾಸ್ತರ್ ಕೇಳಿದ್ರೆ ಬೆತ್ತನೆ ಕಾಣಿಸ್ತಿರು ಮತ್ತೆ. ಆದ್ರೂ ಆ ಶಾಲೆ ಏಳು ದಿನ ಶಾಲೆ ತಪ್ಪಿಸ್ತೆ ನಾನು. ಏಳು ದಿವಸ ಶಾಲೆ ಮಾರ ಹೋದವಾಗೆ, ಏ ಏನ ನಂದೀಶ ಇನ್ನೇದ ಬರಲ್ಲ? ಇಲ್ಲ ಸರ್, ನಾನು ಬಡವ, ಇರ್ದು ಒಂದೇ ಚಡ್ಡಿ ಆಗಿತ್ತು, ಅದು ಹಸಿ ಇತ್ತು, ಹಾಕೋಬ್ರಿಗೆ ಮನ್ಸಾಗಲ್ಲ, ನಮ್ಮ ಅಜ್ಜಿ ಹಾಕೊಡೋರು ತದ್ದಾತಿದಂತು, ಹಂಗಾಗಿ ನಾ ಬರ್ಲಿಲ್ಲ. ಮತ್ತೊಂದು ದಿವಸ ಅಂತ ಬರ್ಲಿಲ್ಲ, ಬಂದಿದ್ದೆ ನಾನು. ಬರುವ ನಿಮ್ಮನೆ ಕಡೆ ನೋಡಿದ ನಿಮ್ ಚಡ್ಡಿ ಹಸಿ ಇತ್ತು, ನೀವು ಬರುವುದಿಲ್ಲ ಅಂತೇಳಿ ನಾವು ಬರ್ಲಿಲ್ಲ. ಹೋಗ ಕರ್ರ ಕರ್ರ ತಿಂಬಿಡ್ಸ್ತೇ ಮತ್ತೆ ತದ್ದು ಎಲ್ಲರಿಗೂ ಆಗುದೇ ಅದು. ಹಸಿ ಚಡ್ಡಿ ಹಾಕಿ ಮಳೆಗಾಲದಲ್ಲಿ ಬಾಳೆ ಸುಮಾರು ಜನ ಉಗುರು ಬಿಟ್ಕಂತಿರು ಎಂತಕ್ಕೆ? ಇದಕ್ಕೆ ಕಾರು ಗುಡ್ಸಕ್ಕೆ. ಹ್ಮ್ ಸುಮಾರು ಜನ ಕಾರು ಗುಡ್ಸೂರಿಯ ಇರ್ಲಿ. ಆದ್ರೆ ನಾನು ಜ್ಯೋತಿಷಿ, ನಾನು ಮೊದ್ಲ ಏನ್ ಹೇಳ್ತೆ ಹಂಗೆ ಆಗುದು, ಏನ್ ಮೊದ್ಲಾಗುದಿಲ್ಲ, ನಂಗೆ ಕೊಂಚ ಬಿದ್ದಂಗಾಗ್ತಿತ್ತು. ಹಂಗಾಗಿ ಜ್ಯೋತಿಷಿ ಪ್ರಾರಂಭ ಮಾಡುವ ಅಂತ ಹೇಳಿ ಜ್ಯೋತಿಷಿ ಬೋರ್ಡ್ ಹಾಕೊಂಡು ಕುಂತೆ. ಹಾ, ಬನ್ನಿ, ಅವ ಬಂದ ಒಪ್ಪಿದಲ್ತ್ಯ. ಜ್ಯೋತಿಷ ಬೋರ್ಡ್ ಕೂತವಾಗ ಬಂದ ಒಬ್ಬ, ಅವಂದು ಏನಂದ್ರೆ ಮಗು ಹುಟ್ಟಿದ ಖುಷಿಲಿ ಬಂದೆ ಪಾಪ, ಮಗು ಹುಟ್ಟಿದಂಗೆ ಖುಷಿಲಿ ಬಂದವ ಹೇಳುದು, ಇದು ನಮ್ದು ತಾಯಿದು ನಮ್ಮ ಅಪ್ಪಂದು ಎರಡು ಜನ ಹೆಸರು ಸೇರಿಸಿ ಇವನಿಗೆ ಒಂದು ಹೆಸರು ಮಾಡ್ಕೊಡಿ. ಅಡ್ಡಿಲ್ಲ, ನಿಮ್ಮ ಅಮ್ಮನ ಹೆಸರೇನು? ಮುಕ್ತ. ಅಪ್ಪನ ಹೆಸರು ಕಾಮಣ. ಸಿಂಪಲ್, ಕಾಮ ಕಾಂಡಿಡಿ.
ನೆಟ್ಟ ತೆಗ್ದು ಹೊಡೋದೊಂದು ಬಾಕಿ ಪುಣ್ಯಾತ್ಮ. ಅವ ಹೇಳ್ದ ಹೆಸರು ತಪ್ಪಿತ್ತಂದ್ರೆ ಮುಚ್ಕೊಂಡು ಹೋದ. ಮಾರನೇ ದಿವಸ ಗಿರಾಕಿ ಇನ್ನೊಣ ಹೊಡಿತಿ ಕೂತ ಮತ್ತೊಬ್ಬ ಬಂದ. ಅವ ಏನು ಹೇಳಿಲ್ಲ. ನನ್ನ ಮನಸ್ಸಲ್ಲಿ ಒಂದು ಬಹಳ ಕಷ್ಟಪಟ್ಟು ಒಂದು ಆಸೆ ಇದು, ಅದ್ ನೆರವೇರ್ಬೇಕಂದ್ರೆ ಎಂತ ಸಲಹೆ ಕೊಡ್ತೀರಿ ನೀವು ಅಂದ. ನಾ ಎಂತ ಏನ್ ಹೇಳ್ಬೇಕು ಗೊತ್ತಾಗ್ಲ. ಅಲ್ಲಲ್ಲ ಹಂಗೇನಿಲ್ಲ, ನಿಮ್ ದೋಸ್ತರೆಲ್ಲ ತಕೊಂಡ್ ಪ್ರಯತ್ನ ಪಟ್ರೆ ಆಗ್ಬೋದು ಆ ಕೆಲಸ ಅಂತ ಹೇಳ್ದೆ. ಯಾವ್ದು ಮೆಟ್ ತೆಗ್ದು ರಾಪ್ಕೊಂಡು ಹೊಡಿಯಪ್ಪ, ಹೊಡೆದು ಹೊಡೆದೆ. ನಾ ಯಾಕೆ ಹೇಳ್ಬಿಟ್ಟು ಹೊಡಿ ಅಂದೆ. ನಂಗೆ ನಾಲ್ಕು ವರ್ಷ ಮಕ್ಕಳಾಗಲ್ಲ, ನೀ ಹಿಂಗೆ ಹೇಳ್ತಿ ಬೇವರ್ಸಿ ಎಂತ ಪೆಟ್ಟು ತಂಡೋಳಿ ಅವನ ಜ್ಯೋತಿಷಾಲಿ ಮುಚ್ಚಾಕ್ಬಿಟ್ಟೆ, ಯಾರಿಗೂ ಬೇಡ. ಆದ್ರೆ ಇಲ್ಲೂ ತೊಡೆ ನಿರ್ತಿ ಮತ್ತೆ ಬೇರೆಯವ್ರ ಮುಂದೆ ಹೇಸಿಗೆ ಮಾತಂತ ಕೇಳ್ಕೊಂಡೆ ಮಾಡಿದ್ರೆ ಹ್ಮ್ ನಿಮ್ಮದು ಇವ್ರು ಭಾಳ ಹೇಸಿಗೆ ಇರ್ತಿರು. ಮನೇಲೆ ಮಕ್ಕಳು ಹೆಂಡತಿ ಮಕ್ಕಳು ಮುಂದೆಲ್ಲ ತುಪ್ಪ ತುಪ್ಪ ಚುಕ್ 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 ತುಪ್ಪ ಬೇಕಾ ತುಪ್ಪ ಬೇಕು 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 ಅಂತ. ಅದೇ ಗಂಡಸರು ಮಂಡಿ ಮೇಲೆ ಮಾತ್ರ ಲುಂಗಿ ಉಟ್ರೆ ಏನಿಲ್ಲ ಒಬ್ಬಳಿ ಮಗ ಫುಲ್ ಟೈಟು. ಅಲ್ಲಿ ತುಪ್ಪ ಅಂದವಾಗ ಬೇಕು ಅಂದ್ರು, ಇಲ್ಲೇ ಬೋಳಿ ಮಗ ಅಂದ್ರು. ಸುಮಾರು ಜನ ಇರು ಅಂತವ್ರಿಯ. ಅದು ನಮ್ದು. ಆದ್ರೆ ಯಾರಿಗೆ ಬೇಕಾದ್ರು ಭಾಳ ನಂಬೋದು. ಈ ದೋಸ್ತರು ಇರ್ತಾರಲ್ಲ, ಭಾಳ ನಂಬು ಹೋಗದ. ನಂಗೆ ಮದಿನೇ ತಪ್ಸಾಕ್ಬಿಟ್ರು. ಹ್ಮ್, ನೀ ಮದ್ವೆಗವಲ್ಲ, ನೀನು ನೆಲ ಕೊರ್ಸ್ತೀವಿ ಗುಣೆ ಅದ್ ಹೇಳ್ತಾರೆ ನನ್ನ ಕಡೆಗಲ್ಲಿ ನಮ್ಮನಿಗೆ ಬರ್ಬೇಕು, ಏಡ್ ಬರ್ಕೊಡು ನಮ್ದಿತ್ತು ಬಾ, ನಾನು ಮಾಡಿ ಕಳಿಸ್ತೀನಿ. ಇದೆ ನಿಮ್ದ್ರಲ್ಲೇ ಹೇಳೋಕೆ ನಾ ಬರ್ಕೊಡ್ಬೇಕು, ಇಲ್ಲೇ ಎಲ್ಲ ಜಾಬ ಹಾಕೋಕೆ ಬಿಡುತ್ತೆ. ಮನೇಲಿ ಹೇಳಿದ್ರು ನಂಗೆ ಹೆಣ್ಣು ಹುಡುಕೋಬೇಕಾದ್ರೆ ಪಗಾರೆಲ್ಲ ಜಾಸ್ತಿ ಹೇಳು, ಭಾಳ ಬಿಸಿ ಇದೆ ಅಂತಲೂ ಹೇಳು ಅಂದೇಳಿ. ದೋಸ್ತ್ರಿ ಕರ್ಕೋದೆ, ಅವ್ರ ಮುಂದೆ ಪೋಸ್ ಕೊಡ್ಬೇಕಲ್ಲ, ಹೋದ್ರು ಅವ್ನು ನೀರಾಕ್ರ ಕರ್ಕೊಂಡು ಹೋದ್ರು. ಹೋದವಾಗೆ ನೀ ಎಂತ ಸಾಯ್ತೀವ ಮರಿಯ, ನೀ ಹಿಂಗ್ ಸತ್ರ ಬ್ಯಾಗಲ್ಲ ಮರಿ ನಿಂಗೆ, ನೀ ಮತ್ತೆ ಸಂಬಂಧಿಕರ ಮನೆಯೆಲ್ಲ ಉಲ್ಟ ಮನೆಗೆ ಹೋಗ್ಬೇಡ, ಅವ್ರ ನೆಲಗಟ್ಟು ಜೋಡ್ ಮಾಡುವೆ. ಹೋದವಾಗೆ ನನ್ ಕೇಳಿದ್ರು, ಆ ಪಗಾರ ಎಟ್ಟುಂಗೆ ಸುಮಾರು ಒಂದು ನಂಗೆ ಹೇಳಿದ್ರು ಸುಮಾರು ನಲ್ವತ್ತು ಸಾವಿರ ಬರ್ತಿದ್ ನಂಗೆ. ಅದು P F E S I ಅದು ಇದು ಕಟ್ಟಾಗಿ ಒಂದು ಆರು ಸಾವಿರ ಕೈ ಸಿಗ್ತಿದಂದೆ. ಅವಾಗೂ ಪಾಪ ಹೆಣ್ಣು ಕೊಡು ಒಪ್ಕೊಂಡ್ರವ್ರು. ಆದ್ರೆ ಈ ಬಡ್ಡಿ ಮಕ್ಕಳು ನೀವು ಭಾಳ ಬಿಸಿ ಇರ್ತೀನಿ ಅಂತಲ್ಲ ಅಂದ್ರವ್ರು. ಹೌದೌದು ನಾ ಭಾಳ ಬಿಸಿ, ಇವ್ರು ತಂದಿದ್ರು ತಂದಿರ್ಬೇಕು ಬೇಡ, ಹೌದೌದು ಕಾಲ್ ರಿಸೀವ್ ಮಾಡೋಕೆ ಏಟ್ ಹೆಂಗ್ ಸಿಗಿಟ್ಕೊಂಡು ಅಂದ್ಬಿಟ್ರು. ಮೂಲಲ್ಲಿ ಕೂತು ಮುದ್ಕೆ ಹೇಳ್ತು ಗುಲಾಮ ಹೆಂಗ್ ಸಿಗಿಟ್ಟು ನನ್ನ ಮೊಮ್ಮಗಳಿಗೆ ಕೊಡ್ಬೇಕಾ ಬೇಡ, ಮುರಿದಾಕ್ರ ಸಾಮಾನ.
ಮುರಿದಾಕ್ತು. ಮುದುಕಿ ಹೇಗ್ ನೋಡಿದ್ರು ಕೈಲಾಸವಾಸಿ ಆಯ್ತು. ಈಗ ಮತ್ತದು ಹಳೆ ಪದ್ಧತಿ ಈಗ ಮತ್ತೆ ರಿಪೀಟ್ ಆಗ್ತಿದ್ದು, ಬ್ಲೌಸ್ ಆಗಿ ದುಡ್ಡು ಕಂಬುದು. ಹಳೇದು ಅವಾಗಿತ್ತದು, ಈಗ ಮತ್ತೆ ಎಲ್ಲ ಕಡೆಗೆ ಅದೇ ಶುರು ಆಗಿತ್ತು. ಆದ್ರೆ ಅದು ಮಕ್ಕಳು ಮುಂದೆಲ್ಲ ಭಾಳ ಚಂದ ಅಲ್ಲ. ಹಾ ಆತಮ್ಮ ಪಾಪ ಮಗ ಕೇಳ್ದ, ಅದರಿಂದ ಹಂಗ ಇಟ್ಕಂತಾರೆ ಅಲ್ಲ, ಅದು ಅಪ್ಪ ಗೊತ್ತಾಗೋಕಾಗ ಅಪ್ಪ ಪೈಸುಕು ಕಾಣ್ತಿ. ಯಾಕಂದ್ರೆ ಅಲ್ಲಿ ನೋಡಿ ಕೆಲಸದವ್ರು ಕೂಡ ಹುಡುಕ್ತಿ ಬಿದ್ದೆ ದುಡ್ಡು, ಇಂಥವ್ರು ಇರ್ತರು. ನಂಗೊಬ್ಬ ಕೇಳ್ದ ಮತ್ತೆ, ಇದು ಜಾನುವಾರು ಹತ್ತಿರ ಕಾಣಿಸ್ಕೊಂಡ್ರೆ ಏಳಪ್ಪ ಅಂತಲ್ಲ, ಅದು ಸೊಂಟಿಗೆ ಹಿಂಡ್ತೀನಿ ದೊಡ್ಡಾಗುದು ಎಪ್ಪತ್ತೈದು ಹಂಗೆ ಎಪ್ಪತ್ತೈದು ಆಗುದಿಲ್ಲ. ಅವ್ನು ಜಾನುವಾರು ಇದನ್ನ ಅದು ಶುಂಠಿ ಮುಂಗಿಲ್ಲ, ಅದು ಏಳೆಯ ಡಬಲ್ ಏಳು. ಈಗ ಇದು ಇಂಥವೆಲ್ಲ ನಂಬರ್ ತೆಗ್ದೆ ಎಲ್ಲ ಚೊಕ್ಕಾಗಿ ಇಲ್ಲಿ ಬಂದೆ ಮಾರುಗೆ ಗೆಂಡೆ ಮಾರು ಯಾವ ಬದಿಗೆ? ಓ ಗೆಂಡೆ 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 ಗೆಂಡೆ
नैनों में सपना, सपनों में सजना, सजना पे दिल लगाया, क्यों सजना पे दिल लगाया, क्यों सजना पे दिल लगाया। नैनों में सपना, सजना में सपना, सजना पे दिल लगाया, क्यों सजना पे दिल लगाया।
ಕಾಚ ಬಿಟ್ಟಿ ಹೋದ್ರೆ ಬಸ ಸರಸುಂದ್ರ ನಂಗಿದ ಜೇ ಬದನ್ ಸೋಮಾನ್ ಜನ ಬ್ರದರ್ ಬ್ರದರ್ ಬಾದಾಮ್ ಬಾದಾಮ್ ಚಾ ಬಾದಾಮ್ ಅಮ್ಮ ತಕೋದಿಯ ಬಾಬು ಕಾಚಾ ಬಾದಾಮ್. ಭಾಳ ಕಷ್ಟದಾಡ್ ಮರಿ ಇದು ಬಾಬಾ.
ಇಲ್ಲ, ಅದಕ್ಕ ಮತ್ತ ಲಾಸ್ಟ್ ಒಂದ ಗೊತ್ತಾಗಿದೆ, ಖಾ ಛಾ ಭದಂ.
ಅದು ಕಾಚಿದ್ರೆ ಬಾದಾಮಿ ಕಾಣ್ತಿಲ್ಲ, ಹಂಗಾಗಿ ನಿಮ್ಗೆ ಗೊತ್ತಾಗ್ತಿಲ್ಲ.
ಏ
ಬಿ
ಏ ಭಾರಿ ಅವ ಎಪ್ಸಿ ಬಿಡ ನೀನು.
ಹ್ಮ್ ನಂದು ಹವ ಎಬ್ಸಿಲ್ಲ, ನಾ ತಿನ್ನೋದು ಹಂಗೆ. ಮತ್ತೆ
ಹೌದಾ? ನಾ ಬಂದರ ಬರ್ತೀನಿ, ಹೋದರ ಹೋಗ್ತೀನಿ, ನೀನೇ ಕೇಳಾತ. ನಾ ಬಂದರ ಬರ್ತೀನಿ, ಹೋದರ ಹೋಗ್ತೀನಿ, ನೀನೇ ಕೇಳಾತ. ನೀ ಏನ್ ಬಂಗಾರ ಕೊಡ್ತೀಯೇನೋ ನನ್ಗ ಬೆಳ್ಳಿ ಕೊಡ್ತೀಯೇನೋ, ನೀ ಏನ್ ಬಂಗಾರ ಕೊಡ್ತೀಯೇನೋ ನನ್ಗ ಬೆಳ್ಳಿ ಕೊಡ್ತೀಯೇನೋ. ಬಂದರ ಬರ್ತೀನಿ, ಹೋದರ ಹೋಗ್ತೀನಿ, ನೀನ್ಯಾರ ಕೇಳಾತ. ಬಂದರ ಬರ್ತೀನಿ, ಹೋದರ ಹೋಗ್ತೀನಿ, ನೀನ್ಯಾರ ಕೇಳಾತ. ಏ ಭಾಡ್ಯ, ನೀನ್ಯಾರ?
ನಾನು ಯಾರು? ನೀ ನನ್ನ ಮಗಳು, ನಿಂಗೆ ಬಂಗಾರ ಬೆಳ್ಳಿ ಕೊಡ್ಸುಕೆ.
ಅಲ್ಲ, ಮಗಳು ಮಾಡ್ಕೊಂಡ್ರೆ ಏನಿಲ್ಲ ಹೋಗೋದು.
ಏ ಹಂಗ ಅಂತಲ್ಲ, ಅದು ಹೇಳೋದ್ ಮ್ಯಾಲೆ ಸ್ಪಿನ್ ಅದು ಮಾವನ ಮಗಳು ಒಂದೇಳೆ ಹಂಗೆ.
ಓ, ಹಂಗ ಅನ್ಬೇಕ್ ಮತ್ತ. ನೀ it gap ಕೊಟ್ಬಿಟ್ರ ಅದು.
ನಾವು ಯಾವಾಗ ಆ ಮದ್ ಮತ್ತೆ ಗ್ಯಾಪ್ ಕೊಡುದೇ.
ಓ ಏ ಭಾರಿ.
ಹಾ ಹ್ಮ್
ಮತ್ತೆ ಆ?
ಹಿರೇ ಮನುಷ್ಯ ಏನ್ ಹೇಳ್ಕೋಬೇಡ.
ಹೋಗ್ಲಿ ಬಿಡಲ್ಲ. ಮತ್ತೆ ಬೇಕೇನ ನಂದು?
ಕ್ಯಾ ಬೋಲ?
ಆ? ನಂದು ಹ್ಮ್
ನಿಮ್ಮದು ಏನ್ ಮಾರ್ಕ್ ಬಂದ್ರಿ ನೀವು?
ಕೈಯ ಕಾಣಂಗಿಲ್ಲ ನನ್ನ ಬೆರಡ ದುಂಡ ನಾವು.
ಗುಂಡಿದವು ಕಣ್ಣಿಗೆ ಕಾಣ್ತಿದ್ರು, ಮುಚ್ಕೊಂಡಿದ್ರೆ ಹೆಂಗ್ ಕಾಣ್ತಿದ್ವು? ಓಹೋ, ಬೊಂಡ
ಆ?
ಬೊಂಡ.
ಏ ನಿಮ್ಮವನು ನನ್ನ ಎರಡು ಹೆಳ್ಳೆ ನೀರು ಸಿಯಳಬೇಕೇನ ನಿನಗ?
ಅದು ನಿಮ್ ಕಡೆ ಸೀಯಾಳ, ನಮ್ ಕಡೆ ಬೊಂಡ.
ಸದ್ಯ ಬೇಡ, ಓದಿ ನೋಡ ತೂತೋಡೆ ಅಂತೇನೆಲ್ಲ.
ಅದು ತೂರ ಮಾರು ಬಂದ್ರೆ ಮಾತು ಹೇಳುದು.
ಏ ಏನ
ಗೆಂಡೆ ಬೇಕು ನಿಮ್ದು?
ಎಂತ ಗೆಂಡಿ ಅದು?
ಮೂಲಂಗಿ ಗೆಂಡೆ.
ಮೂಲಂಗಿ ಅಲ್ಲೇ ತೋರ್ಸಲ್ಲ, ಅದು ಏಟು ಉದ್ದೈತ್ ನೋಡ್ಬಿಡಣ.
ಹಾ, ಏಟ್ ಉದ್ದ ಐತಿ ಉದ್ದ ಐತಿ ಲೆಕ್ಕ ಬರುದಿಲ್ಲ ಅದು.
ಆ?
ನಮ್ದು ಬೇರೆ ಬೇರೆ ದೇಶದಲ್ಲಿ ಬೇರೆ ಬೇರೆ ತಳಿ ಎಲ್ಲ ಬೆಳಿತಿರಲ್ಲ, ಅತ್ತಂದೆ ನಿಮ್ಮಂತ ತಿನ್ನಿಸ್ತೇನೆ ನಾನು.